ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ, ಹಾಗೆ ಎಲ್ಲ ಕೂಡ ಪಂಚಲೋಹದಲ್ಲೇ ಹ್ಯಾಂಡ್ಮೇಡ್ ಜ್ಯುವೆಲರಿಗಳಾಗಿರುತ್ತೆ. ಸೊ ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತೇಳ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ pranavi vlogs kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾಗಿ ಹಣ ಕಟ್ಟೋ ಆಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಡೈಲಿ ಹಾಕೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೇ ಬರುತ್ತೆ. ನೀವು ಬಂದ ತಕ್ಷಣ ವೀಡಿಯೋನ ವಾಚ್ ಮಾಡ್ಬೋದಾಗಿರುತ್ತೆ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ. ಇದು ಬಂದು ಅವಲಕ್ಕಿ ಸರ ಹಾಗೆ ಸೈಕಲ್ ಸರ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾ ಚೆನ್ನಾಗಿದ್ದಾವೆ ನೋಡಿ, ನೋಡೋದಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇಲ್ಲಿ ಪೆಂಡೆಂಟು ಕೂಡ ಏನಿದೆ ಅದು ಬೇಡ, ನಿಮಗೆ ಬೇರೆ ಬೇರೆ ಥರ ಬೇಕು ಅಂತಂದರೆ ಪೆಂಡೆಂಟು ಬೇರೆದು ಕೂಡ ಹಾಕಿಸ್ಕೊಬೋದು, ಅಥವಾ ನಿಮ್ಗೆ ಇದೇ ಇಷ್ಟ ಆದರೆ ಇದನ್ನು ಕೂಡ ತೊಗೋಬೋದು, ಅಥವಾ ನಿಮಗೆ ಬರೀ ಸರ ಮಾತ್ರ ಸಾಕು, ಪೆಂಡೆಂಟ್ ಬೇಡ ಅಂತಂದರೆ ಬರೀ ಸರ ಬೇಕಿದ್ದರೂ ಕೂಡ ನೀವು ಬೈ ಮಾಡ್ಬೋದು. ಹಾಗೆ ಇದೆಲ್ಲ 1 ಇಯರ್ವರೆಗೂ ವಾರಂಟಿನೂ ಕೂಡ ಇರುತ್ತೆ. ಪ್ಯೂರ್ ಪಂಚಲೋಹದ ಹ್ಯಾಂಡ್ಮೇಡ್ ಜ್ಯುವೆಲರಿಗಳಾಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಆಲ್ಮೋಸ್ಟ್ ಹಿಂದಿನ ಕಾಲದಿಂದನೂ ಸ್ವಲ್ಪ ತುಂಬ ಟ್ರೆಂಡ್ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಈ ಥರ ಸರಗಳು ತುಂಬಾ ಟ್ರೆಂಡ್ ಆಗ್ತಾ ಇದೆ. ನೋಡೋದಕ್ಕೂ ಅಷ್ಟೇ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಿಮಗೇನಾದರೂ ಈ ಸರಗಳು ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅಥವಾ ನಿಮಗೆ ವಾಟ್ಸಪ್ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ಕಾಲ್ ಮಾಡಾದರೂ ಕೂಡ ಕೇಳ್ಕೊಬೋದು. ಇದರಲ್ಲಿ 2 ಲೇಯರ್ ಕೂಡ ಸಿಗುತ್ತೆ, 3 ಲೇಯರ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ತೊಗೋಬೋದು. ಈ ಇಯರಿಂಗ್ಸ್ಗಳು ಅಷ್ಟೇ ಎಲ್ಲ ಪಂಚಲೋಹದಿಂದನೇ ಮಾಡಿರುವಂಥದ್ದು. ಇಲ್ಲಿ ಪಂಚಲೋಹದ ಜ್ಯುವೆಲರಿ ತಗೊಂಡ್ರೆ ಏನಪ್ಪ ಪ್ಲಸ್ ಪಾಯಿಂಟ್ ಅಂತಂದರೆ ಅದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಕಲರ್ ಹೋಗೋದಿಲ್ಲ. ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಶೈನಿಂಗ್ ಬರುತ್ತೆ, ಹಾಗೆ ತುಂಬ ಕಲರು ಕೂಡ ಬರ್ತಾ ಹೋಗುತ್ತೆ. ಅಂದರೆ ಗೋಲ್ಡ್ ಥರನೇ ಅನ್ನಿಸ್ಬಿಡುತ್ತೆ ಯೂಸ್ ಮಾಡ್ತಾ ಮಾಡ್ತಾ. ಮತ್ತು ಇನ್ನೊಂದು ಏನಪ್ಪ ಬೆನಿಫಿಟ್ಸ್ ಅಂತಂದರೆ ಇದು ಬಾಡಿ ಹೀಟನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದೊಂದು ನಿಜವಾಗ್ಲೂ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಇಯರಿಂಗ್ಸ್ಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಜಸ್ಟು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇನ್ನು ಇದು ಬಂದು ಹಗ್ಗದ ಸರ. ಈ ಮಾಂಗಲ್ಯ ಸರಗಳು ಇದರಲ್ಲಿ 20 ಇಂಚಸ್ಸು, 25 ಇಂಚಸ್ಸು, 30 ಇಂಚಸ್ಸು ಮೂರು ಕೂಡ ಅವೈಲೇಬಲ್ ಇದೆ. ಪ್ಯೂರ್ಲಿ ಪಂಚಲೋಹದ ಹ್ಯಾಂಡ್ಮೇಡ್ ಜ್ಯುವೆಲರಿಗಳಾಗಿರುತ್ತೆ. ನೋಡೋದಕ್ಕೂ ನೋಡಿ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಹಾಗೆ ಸ್ಟಾಕು ಕೂಡ ರೀಸ್ಟಾಕ್ ಆಗಿದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇದನ್ನು ವೇರಿಂಗ್ ಮಾಡು ಕೂಡ ತೋರಿಸಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಇದನ್ನು 20 ಇಂಚಸ್ವರೆಗೂ ತೊಗೊಂಡ್ರೆ ಆ್ಯಂಡ್ ಜಸ್ಟ್ ಶಾರ್ಟ್ ಸರ ಥರನಾದರೂ ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಲಾಂಗ್ ಬೇಕು ಮಂಗಲಿ ಸರ ಥರ ಅಂತಂದರೆ 25-30 ಇಂಚಸ್ಸು ಕೂಡ ತೊಗೋಬೋದಾಗಿರುತ್ತೆ. ಇನ್ನು ಇದು ನೋಡಿದ್ರಲ್ಲ, ಇದನ್ನು ಅವಲಕ್ಕಿ ಸರ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾ ಚೆನ್ನಾಗಿದೆ ನೋಡಿ, ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದು ಪಂಚಲೋಹದ ಆರ್ಟಿಫಿಷಿಯಲ್ ಅನಿಸುತ್ತೆ. ಅಷ್ಟು ಗೋಲ್ಡ್ಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ 2 ಲೈನ್ಸು ಕೂಡ ಅವೈಲೇಬಲ್ ಇರುತ್ತೆ, 3 ಲೈನ್ಸು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವುದು ಬೇಕು ನೀವು ಆರಾಮಾಗಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ವಿತೌಟ್ ಪೆಂಡೆಂಟ್ ಬೇಕು ಅಂತಂದರೆ ಅದನ್ನು ಕೂಡ ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಇದು ಬಂದು ಪ್ಯೂರ್ ಪಂಚಲೋಹದ ಬ್ಯಾಂಗಲ್ಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಸಿಂಪಲ್ಲಾಗಿ, ತುಂಬ ಯೂನಿಕ್ಕಾಗಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಾಸ್ತಿ ಆದರೆ ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಆಗಲಿ ಏನೂ ಕೂಡ ಹಾಕ್ಸಿಲ್ಲ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಬ್ಯಾಂಗಲ್ಸಲ್ಲಿ ಸೈಜ್ ಬಂದು 2 4, 2 6, 2 8 ಸೈಜ್ ಅವೈಲೇಬಲ್ ಇದೆ. ಹಾಗೆ ಡೈಲಿ ಯೂಸ್ ಮಾಡಿದರೆ ನೀವು ಇದನ್ನು ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಶೈನಿಂಗು ಕೂಡ ಬರುತ್ತೆ. ನಾನು ಹೇಳಿದ್ನಲ್ಲ, ಹೀಟನ್ನು ಬಾಡಿ ಹೀಟನ್ನು ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಟೆಂಪ್ರೇಚರ್ ಒಂದು ರೀತಿಯಲ್ಲಿ ಮೇಂಟೈನ್ ಮಾಡುತ್ತೆ. ಹಾಗೆ ನಾ ಹೇಳ್ದಾಗೆ ಯೂಸ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಶೈನಿಂಗು ಕೂಡ ಬರುತ್ತೆ. ನಿಮಗೇನಾದರೂ ಈ ಬ್ಯಾಂಗಲ್ಸ್ಗಳು ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಅಥವಾ ನೀವು ಡೈರೆಕ್ಟ್ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ತೀನಿ ಅಂತಂದರೆ ನಾನು ಶಾಪ್ ಲೊಕೇಶನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ. ಬೇಕಿದ್ದರೆ ಅಲ್ಲಿ ಶಾಪಿಗೆ ಹೋಗಿ ಡೈರೆಕ್ಟಾಗಿ ಬೈ ಮಾಡ್ಬೋದು, ಅಥವಾ ಆನ್ಲೈನಲ್ಲಾದರೂ ಕೂಡ ನೀವು ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಇದು ಬಂದು ಸ್ಟೋನ್ಸ್ ಇರುವಂಥ ಪಂಚಲೋಹದ ಬ್ಯಾಂಗಲ್ಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಜವಾಗ್ಲೂ ಕೈಗೆ ಹಾಕ್ಕೊಂಡ್ರೆ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಯಾರಿಗೂ ಅಷ್ಟಾಗಿ ಗೊತ್ತಾಗಲ್ಲ ಇದು ಪಂಚಲೋಹದ್ದು ಆರ್ಟಿಫಿಷಿಯಲು ಅಂತ ಹೇಳ್ಬಿಟ್ಟು. ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಇರುತ್ತೆ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಬೈ ಮಾಡಿ. ಫಿನಿಶಿಂಗ್ ಆಗಿರ್ಬೋದು ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೆಕ್ಸ್ಟ್ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು, ಗೋಲ್ಡಲ್ಲಿ ಬೇಕಾ, ಸಿಲ್ವರಲ್ಲಿ ಬೇಕಾ, ಪಂಚಲೋಹದ ಬೇಕಾ ಅಥವಾ ಆರ್ಟಿಫಿಷಿಯಲ್ 1 ಗ್ರಾಮ್ ಗೋಲ್ಡಲ್ಲಿ ಬೇಕಾ, ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ವಿಡಿಯೋನ ಮಾಡ್ತೀನಿ. ಈ ಒಂದು ಕಲೆಕ್ಷನ್ಸ್ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಇದೆಲ್ಲ ನೀವು ನೋಡ್ತಾ ಇರುವಂಥದ್ದು ಮಾಂಗಲ್ಯ ಸರಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.